Hello, hello, कोई सिख कोई जाट मराठा,
कोई सिख कोई जाट के, जरा याद करो कुर्बानी। थी खून से।
बोलो भारत माता की, बोलो भारत माता की।
बोलो भारत माता की, बोलो भारत माता की।
ಮಾತರಂ ಮಾತರಂ. ಭಾರತದ ವೀರ ಸೈನಿಕರಿಗೆ, ಭಾರತೀಯ ಸಶಸ್ತ್ರ ಪಡೆಗಳಿಗೆ, ಭಾರತದ ವೀರ ಯೋಧರಿಗೆ. ಮುರ್ದಾಬಾದ್, ಮುರ್ದಾಬಾದ್. ಭಾರತ್ माता की, भारत माता की जय। श्री राम।
ಹೀಗಾಗಿ ಅಂಥ ಸೈನಿಕರಿಗೆ ನೈತಿಕ ಧೈರ್ಯವನ್ನು ತುಂಬಬೇಕು ಮತ್ತು ಅವರ ಕಾರ್ಯಕ್ಕೆ ಬೆಂಬಲವನ್ನು ಸೂಚಿಸಬೇಕು ಅಂತ ಹೇಳಿ ಇವತ್ತು ಪಕ್ಷಾತೀತವಾಗಿ ಬೆಳಗಾವಿ ನಗರದ ಅನೇಕ ಸಂಘಟನೆಗಳು ಮತ್ತು ಎಲ್ಲ ಪಕ್ಷದ ಮುಖಂಡರು, ಎಲ್ಲ ಸಮಾಜದ ಮುಖಂಡರು ಸೇರಿ ಈ ರಾಷ್ಟ್ರ ರಕ್ಷಣೆಗಾಗಿ ನಾಗರಿಕ ಅಂತಕ್ಕಂಥ ಒಂದು ಘೋಷವಾಕ್ಯದೊಂದಿಗೆ ತಿರಂಗ ಯಾತ್ರೆಯನ್ನು ಇವತ್ತು ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಜನಜಾಗೃತಿ ಆಗಬೇಕು, ದೇಶ ಕಷ್ಟದ ಸಮಯದಲ್ಲಿದ್ದಾಗ ನಾವೆಲ್ಲರೂ ಎದ್ದು ಹೊರಗಡೆ ಬರಬೇಕನ್ನುವಂಥ ಒಂದು ಸಂದೇಶವನ್ನು ಸಾರುವಂಥ ಹಿನ್ನೆಲೆಯಲ್ಲಿ ಈ ಯಾತ್ರೆಯನ್ನು ಇವತ್ತು ಬೆಳಗಾವಿಯಲ್ಲಿ ಮಾಡ್ತಾ ಇದ್ದೀವಿ. ಇಡೀ ದೇಶದಾದ್ಯಂತ ಈ ಯಾತ್ರೆಗೆ ಅಭೂತಪೂರ್ವವಾದಂಥ ಬೆಂಬಲ ಕೂಡ ಸಿಗ್ತಾ ಇದೆ. ತಾವು ಕೂಡ ಇದನ್ನು ನೋಡಿದಿರಿ ಅಂತ ನಾನು ಭಾವಿಸ್ತೀನಿ.
ಈ ತಿರಂಗ ಯಾತ್ರೆಯನ್ನು ಮಾಡುವುದರ ಮುಖಾಂತರ ಭಾರತೀಯರಲ್ಲಿ ದೇಶಭಕ್ತಿಯನ್ನು ತುಂಬುವಂಥ ಅಪರೂಪದ ಕಾರ್ಯ ಆಗ್ತಾ ಇದೆ. ಆಪರೇಷನ್ ಸಿಂಧೂರನ್ನು ಮಾಡುವುದರ ಮುಖಾಂತರ ಬಹುಶಃ ಪಾಕಿಸ್ತಾನಿಗೆ ವಾರ್ ಅಷ್ಟೇ ಅಲ್ಲ, ಇದು ವಾರ್ನಿಂಗ್. ಮುಂದೆ ಪಾಕಿಸ್ತಾನ ಬದಲಾವಣೆ ಆಗಲಿಲ್ಲ ಅಂತಂದ್ರೆ ವಾರ್ನು ಕೂಡ ಆಗ್ತದೆ. ನಾವೆಲ್ಲರೂ ಜಾತಿ, ಮತ, ಪಂಥ, ಪಂಗಡವನ್ನು ಬಿಟ್ಟು ನಾವೆಲ್ಲ ದೇಶಭಕ್ತರಾದ್ರೂ ಆದೀವಿ ಅಂತಂದ್ರೆ ದೇಶಕ್ಕೆ ಉಳಿಗಾಲ ಇದೆ.